ಬಿಜಿ ರಾಮ್ಜಿ ಕಾಯ್ದೆಯನ್ನು ಜಾರಿ ಮಾಡಲು ನಾವು ಬಿಡುವುದಿಲ್ಲ. ಬಿಜಿ ರಾಮ್ಜಿ ಕಾಯ್ದೆ ಜಾರಿ ಮಾಡಲು ನಾವು ಬಿಡುವುದಿಲ್ಲ. ಬಿಜಾಪುರ ರಾಮ್ಜಿ ಕಾಯ್ದೆ ಜಾರಿ ಮಾಡಲು ನಾವು ಬಿಡುವುದಿಲ್ಲ, ಬಿಡುವುದಿಲ್ಲ, ಬಿಡುವುದಿಲ್ಲ. ಬಿಜಿ ರಾಮ್ಜಿ ಕಾಯ್ದೆ ಜಾರಿ ಮಾಡಲು ಹೊರಟ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಿಜಿ ರಾಮ್ಜಿ ಕಾಯ್ದೆ ಜಾರಿ ಮಾಡಲು ನಾವು ಬಿಡುವುದಿಲ್ಲ, ಬಿಡುವುದಿಲ್ಲ, ಬಿಡುವುದಿಲ್ಲ.
ಫಾರಂ ನಂಬರ್ ಸಿಕ್ಸ್ ಕೊಟ್ಟವರು ಕೆಲಸ ಕೊಡದೇ ಇರುವ ಅಧಿಕಾರಿಗಳಿಗೆ
ಬೇಕೇ ಬೇಕು. ಬಿಜಿ ರಾಮ್ಜಿ ಕಾಯ್ದೆ ಜಾರಿ ಮಾಡಲು ಹೊರಟ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಿಜಿ ರಾಮ್ಜಿ ಕಾಯ್ದೆ ಜಾರಿ ಮಾಡಲು ಹೊರಟ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಿಜಿ ರಾಮ್ಜಿ ಕಾಯ್ದೆ ಜಾರಿ ಮಾಡಲು ಬಿಡುವುದಿಲ್ಲ. ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಇಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಸಮರ್ಪಕವಾಗಿ ಜಾರಿ ಮಾಡಬೇಕು. ತಿಂಗಳಲ್ಲಿ ಕನಿಷ್ಠ ಇಪ್ಪತ್ತೊಂದು ದಿನಗಳವರೆಗೂ ಆದರೂ ಕನಿಷ್ಠ ಕೆಲಸ ಕೊಡಬೇಕು. ಒಂದು ವಾರ ಕೆಲಸ ಕೊಟ್ಟು ಒಂದು ತಿಂಗಳನ್ನು ಕಳೀತಿದ್ದಾರೆ. ಈ ನೀತಿಯನ್ನು ಖಂಡಿಸ್ತಿದ್ದೀವಿ. ಕೃಷಿ ಕೂಲಿಕಾರರಿಗೆ ಫಾರಂ ನಂಬರ್ ಸಿಕ್ಸ್ ಕೊಟ್ಟ ತಿಂಗಳಾನುಗಟ್ಟಲೆ ಹಲಿದರೂ ಸಹ ಪಂಚಾಯಿತಿಯ ಅಧಿಕಾರಿಗಳು ನಮಗೆ ಕೆಲಸ ಕೊಡ್ತಾ ಇಲ್ಲ. ಇಂಥ ನೀತಿಯನ್ನು ಖಂಡಿಸಿ ನಾವು ವಿಜಯಪುರ ಜಿಲ್ಲಾ ಪಂಚಾಯಿತಿಯ ಕಚೇರಿ ಮುಂದುಗಡೆ ನಾವು ಪ್ರತಿಭಟನಾ ಧರಣಿಯನ್ನು ಮಾಡ್ತಾ ಇದ್ದೀವಿ. ಈ ಕೆಲವು ಪಂಚಾಯಿತಿಗಳಲ್ಲಿ ಅರವತ್ತು ರೂಪಾಯಿ ಕೂಲಿಯನ್ನು ಕೊಟ್ಟಿದ್ದಾರೆ, ನೀರಲ್ಲಿ ಕೆಲಸ ಕೊಡ್ತಿದ್ದಾರೆ, ಮೆಜರ್ಮೆಂಟ್ ಬಂದಿಲ್ಲ ಅಂತ ಹೇಳಿ ಕಡಿಮೆ ಕೂಲಿ ಕೊಡ್ತಾರೆ. ಉದ್ದೇಶಪೂರ್ವಕವಾಗಿಯೇ ನಮಗೆ ಕೂಲಿಯಿಂದ ವಂಚಿತರನ್ನಾಗಿ ಮಾಡ್ತಕ್ಕಂಥದ್ದನ್ನು ಈ ಜಿಲ್ಲೆಯ ಹಲವಾರು ಪಂಚಾಯಿತಿಗಳಲ್ಲಿ ನಡೆದಿರ್ತಕ್ಕಂಥದ್ದನ್ನು ನೀತಿಯನ್ನು ನಾವು ಕೂಲಿಕಾರ ಸಂಘಟನೆ, ಕರ್ನಾಟಕ ಪ್ರಾಂತ ರೈತ ಸಂಘಟನೆ ನಾನು ಉಗ್ರವಾಗಿ ಖಂಡಿಸ್ತೀವಿ. ಈ ನೀತಿಯನ್ನು ಕೈ ಬಿಡಬೇಕು. ಉಗಾದಿ ಒಳಗಡೆ ಮಾರ್ಚ್ ಮೂವತ್ತೊಂದರ ಒಳಗಡೆಯಾಗಿ ನಮಗೆ ನೂರು ದಿನಗಳ ಕೆಲಸವನ್ನು, ಮಾನವ ದಿನಗಳನ್ನು ನಮಗೆ ಕೆಲಸವನ್ನು ಕೊಡಬೇಕು, ಮುನ್ನೂರ ಎಪ್ಪತ್ತು ರೂಪಾಯಿಯನ್ನು ಕೂಲಿಯನ್ನು ಕೊಡಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೆ ನಾವು ಇಲ್ಲಿಗೆ ಬಂದಿರತಕ್ಕಂಥ ಪ್ರಮುಖ ಉದ್ದೇಶ. ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ. ನನ್ನ ಹೆಸರು ದಾವಲ್ ಸಾಬ್ ನದಾಫ್ ಅಂತ ಹೇಳಿ ಕಾರ್ಮಿಕ ಸಂಘಟನೆಯ ರಾಜ್ಯ ಸಮಿತಿಯ ಜಂಟಿ ಕಾರ್ಯದರ್ಶಿ ಕೆಲಸ ಮಾಡ್ತೀನಿ.
ಖಾತ್ರಿ ಯೋಜನೆ ಕೆಲಸಗಳು ಸರಿಯಾಗಿ ಸಮರ್ಪಕವಾಗಿ ಜಾರಿ ಆಗ್ತಾ ಇಲ್ಲ. ಆ ಪಿ ಡಿ ಒಗಳು ಅದನ್ನು ಆ ಕೂಲಿಕಾರಿಗೆ ವಂಚನೆ ಮಾಡುವಂಥದ್ದು ನಾವು ದಿನನಿತ್ಯ ಕಾಣ್ತಾ ಇದ್ದೇವೆ.
ಒಳಗೆ ಬರ್ರಿ, ಸ್ವಲ್ಪ ಸ್ವಲ್ಪ ಒಳಗೆ ಬರ್ರಿ, ಒಳಗೆ ಬರ್ರಿ, ಬೇಡ ಬರ್ರಿ,
ಇದು ಸರಿಯಲ್ಲ. ತಕ್ಷಣವೇ ಇವತ್ತು ಆ ಕೂಲಿಕಾರರಿಗೆ ನೂರು ದಿವಸ ಕೆಲಸ ಸಿಗುವಂಥ ರೀತಿಯಲ್ಲಿ ಇವತ್ತು ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು.
ಬರ್ರಿ ಒಳಗೆ.
ಇನ್ನೊಂದು ಕಡೆ ಏನದ, ಕೃಷಿ ಕೂಲಿಕಾರರು ಕೆಲಸ ಮಾಡಿದ್ದನ್ನು ಕೂಡ ಅದನ್ನು ಜೀರೋ ಮಾಡ್ಲಿಕ್ಕಾಗ್ತ ಮಾಡ್ತಾ ಇದ್ದಾರೆ. ಅದು ಜೀರೋ ಮಾಡಿ ನೀವು ಕೆಲಸನೇ ಮಾಡಿಲ್ಲ ಅನ್ನೋ ರೀತಿಯೊಳಗೆ ಪಾಪ ಅವು ಕೆಲಸ ಮಾಡಿನೂ ಇವತ್ತು ದುಡ್ಡು ಇರಲಾರ್ದೆ, ಪಗಾರ ಇರಲಾರ್ದೆ, ಕೂಲಿ ಇರಲಾರ್ದೇ ದಿನಗಳೆಯುವಂಥ ಒಂದು ಕೆಲಸ ನಡೀತಾ ಇದೆ. ಇದು ಯಾಕೆ ಮಾಡ್ತಾರೆ ಅಂತಂದರೆ, ಇವರು ಬ್ಯಾಸತ್ತು ನಾವು ಅಲ್ಲೇಪ್ಪ ಇದು ಉದ್ಯೋಗ ಖಾತ್ರಿ ಕೆಲಸನೇ ಬೇಡ ಅಂಥೇಳಿ ಇವ್ರು ಹೋಗ್ಬೇಕು. ಆ ರೀತಿ ಇವ್ರು ಹೋದರು ಅಂತಂದರೆ ಮುಂದೆ ಅದನ್ನು ನಾವು ಕಾಗದ ಕರಗ ಮಾಡಿ ಆ ದುಡ್ಡು ಎತ್ತಿ ಹಾಕಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ ಅಂಥೇಳಿ ಅನ್ನೋ ಕಾರಣಕ್ಕೆ ಅಲ್ಲಿ ತ ಗ್ರಾಮ ಪಂಚಾಯತಿ ಆಡಳಿತ ಮತ್ತು ಪಿ ಡಿ ಒಗಳು ಇವರು ಶಾಮೀಲಾಗಿ ಇವತ್ತು ಈ ದುಡ್ಡನ್ನು ಎತ್ತಿ ಹಾಕುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಅದಕ್ಕೆ ತಕ್ಷಣವೇ ಈ ಜಿಲ್ಲಾ ಆಡಳಿತದ ಬಗ್ಗೆ ಕ್ರಮ ವಹಿಸಬೇಕು. ಮತ್ತು ನಮ್ಮ ಈ ಒಂದು ವರ್ಷದ ಎರಡು ಸಾವಿರ ಇಪ್ ಏನು ಇಪ್ಪತ್ತೈದು ಇಪ್ಪತ್ತಾರದ ಏನು ಮಾನವ ದಿನಗಳು ನೂರು ದಿವಸ ಕೊಡಬೇಕು ಅಂತ ಏನದ, ಅದು ಕಂಪ್ಲೀಟ್ ನಮ್ಮ ಜನರಿಗೆ ನೂರು ದಿವಸ ಕೆಲಸ ಸಿಗಬೇಕು. ಮತ್ತು ಅದು ನಾವು ಏಪ್ರಿಲ್ ಕೊಡ್ತೀವಿ ಅಂತನ್ನೋದು ಏಪ್ರಿಲ್ ಮುಂದಿನ ವರ್ಷದ್ದಾಯ್ತು ಅದು ನೂರು ದಿವಸ. ನಮ್ಗೆ ಈ ವರ್ಷದ ನೂರು ದಿವಸಗಳು ನಮ್ಮ ಹಾಳಾಗಿ ಹೋಗ್ತಾ ಇದ್ದಾವೆ. ಅದು ನಮ್ಗೆ ಸಿಗಬೇಕಾ, ನ್ಯಾಯವಾಗಿ ಸಿಗಬೇಕಂತ ನೂರು ದಿವಸದ ಕೆಲಸ ನಮ್ಗೆ ಸಿಗಬೇಕು. ಆ ಕಾರಣಕ್ಕಾಗಿ ಇವತ್ತು ಜಿಲ್ಲಾಡಳಿತಕ್ಕೆ ಮತ್ತು ಅಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿರುವಂಥ ಪಿ ಡಿ ಒಗಳಿಗೆ ಇವತ್ತು ಆಗ್ರಹ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಅಣ್ಣಾರಾಯ ಈಳಿಗೇರ್, ಕರ್ನಾಟಕ ಪ್ರಾಂತ ರೈತ ಸಂಘ ಬಿಜಾಪುರ ಜಿಲ್ಲಾಧ್ಯಕ್ಷ.
ಹೆಸರು?
ಜಿ ರಾಮ್ಜಿ ಕಾಯ್ದೆಯನ್ನು ಜಾರಿ ಮಾಡಲು ಹೊರಟಿದ್ದು, ಅದಕ್ಕೆ ನಾವು ಬಿಜಾಪುರ ಜಿಲ್ಲೆಯಲ್ಲಿ ಉಗ್ರವಾದಿ ಉಗ್ರವಾಗಿ ಹೋರಾಟ ಮುಖಾಂತರ ನಾವು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತೀವಿ. ಅದೇ ರೀತಿಯಾಗಿ ವಿ ಜಿ ರಾಜಿ ರಾಮ್ಜಿ ಕಾಯ್ದೆ ಅಂದರೆ ಒಂದು ನೂರ ಇಪ್ಪತ್ತೈದು ದಿವಸ ಮಾನವ ದಿನಗಳು ಹೆಚ್ಚಿಗೆ ಮಾಡಿವೆ ಅಂತ ಹೇಳ್ತಾರೆ. ಅಲ್ರಿ, ಒಂದು ಐವತ್ತು ದಿವಸ ಅಲ್ಲ, ಒಂದು ಇಪ್ಪತ್ತು ದಿವಸ ಕೆಲಸ ಕೊಡ್ಲಕ್ತಿರಲಿಲ್ಲ, ನಾವು ನೂರ ಇಪ್ಪತ್ತೈದು ದಿವಸ ಏನು ಕೆಲಸ ಕೊಡ್ತಾರೆ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ತೊಂಬತ್ತು ಪರ್ಸೆಂಟೇಜ್ ಅನುದಾನ ಕೊಡಬೇಕಾಗಿತ್ತು, ಹತ್ತು ಪರ್ಸೆಂಟೇಜ್ ರಾಜ್ಯ ಸರ್ಕಾರ ಕೊಡಬೇಕಾಗಿತ್ತು. ಇವತ್ತು ಇವತ್ತು ಬಿ ಜೆ ಪಿ ಸರ್ಕಾರದ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗನೇ ನಾಳೆ ಇದು ಬರ ಬತ್ತು. ಅವಾಗ ಕೇಂದ್ರ ಸರ್ಕಾರ ಮೋ ಯಡಿಯೂರಪ್ಪನ ಹೇಳಿದ್ರು, ಏನಪ್ಪ ಅಂತಂದ್ರೆ ನಮ್ಗೆ ಬರ ಬಂದರಿ ಪರಿಹಾರ ಕೊಡ್ರಿ ಅಂತಂದ್ರೆ, ಏ ನಿಮ್ಮ ಬರ ಪರಿಹಾರ ಅದು ಏನು ಕೇಳಂಗಿಲ್ಲ, ನೀ ಗಪ್ ಕುಂದ್ರಬೇಕಂತ ಸಿದ್ದರಾಮಯ್ಯ ಇವು ಮೋದಿಯವರು ವಾರ್ನಿಂಗ್ ಮಾಡಿದ್ರು. ಮರುದಿವಸನೇ ಅವರು ಸಿದ್ದರಾಮಯ್ಯವರು ಇದು ಯಡಿಯೂರಪ್ಪರು ಗಪ್ಚುಪ್ ಆಗಿಬಿಟ್ರು. ಹಾಗಾಗಿ ಇವತ್ತು ನಮ್ಗೆ ಹೋದ ವರ್ಷನೂ ಇವತ್ತು ಹೆಚ್ಚಿಗೆ ಇವತ್ತು ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ಉತ್ತರ ಕರ್ನಾಟಕದಾಗ ಅತಿ ಹೆಚ್ಚು ಮಳೆಯಾಗಿದೆ.
ಹಾಗೆ ರೈತರ ಬೆಳೆ ನಾಶ ಆಗ್ಯದ, ಅದಕ್ಕೆ ಪರಿಹಾರ ಕೊಡ್ರಿಪ್ಪ ಅಂತಂದ ಕೋರ್ಟ್ಗೆ ಹೋಗಿ ಪರಿಹಾರ ಕೇಂದ್ರ ಸರ್ಕಾರದ ಇನ್ಕಮ್ ಟಾ ಇದು ಅನುದಾನವನ್ನು ತ ಪಡ್ಲಕ್ಕ ನಾವು ಕೋರ್ಟ್ ಮುಖಾಂತರ ಸರ್ಕಾರ ಪಡ್ಲಕತ್ತದ. ಈಗ ಈ ನೂರ ಇಪ್ಪತ್ತೈದು ದಿವಸ ಕಾಯ್ದೆ ತಂದು ದಿನಗಳು ತಂದು ನಾವು ಹೆಚ್ಚಿಗೆ ಕೆಲಸ ಕೊಡ್ಲಕತ್ತೀವಿ ಅನ್ನೋದು ಇದು ಸುಳ್ಳು ಪೋ ಇದು ಅದ ಬೋಗಸ್ ಅದ, ಇದು ಬೋಗಸ್ ಯೋಜನೆ.
ಬೋಗಸ್ ಯೋಜನೆ
ಈ ಯೋಜನೆಯನ್ನು ನಾವು ವಿರೋಧಿಸ್ತೀವಿ, ರದ್ದು ಮಾಡಿಸ್ತೀವಿ, ವಿರೋಧಿಸ್ತೀವಿ.
ರದ್ದು ಮಾಡಬೇಕು ಮತ್ತು ನರೇಗಾ ಯೋಜನೆ ಜಾರಿಗೆ ಬರಬೇಕು,
ಜ ಇದು ಮಹಾತ್ಮ ಗಾಂಧೀಜಿ ನರೇಗಾವನ್ನು ನಾವು ಸ್ವಾಗತ ಮಾಡ್ತೀವಿ. ಇ ಜಿ ರಾಮ್ಜಿ ಕಾಯ್ದೆಯನ್ನು ನಾವು ರದ್ದು ಮಾಡ್ಲಿಕ್ಕೂ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಹಾಗೂ ಈ ಜಾರಿ ಮಾಡಲು ಬಿಡುವುದಿಲ್ಲ ಅಂತ ಈ ಮುಖಾಂತರ ಎಚ್ಚರಿಕೆ ಸರ್ಕಾರ ಕೇಳ್ತಾ ಇದ್ದೀವಿ.
ವಿರೋಧ ಮಾಡಿ.
ನನ್ನ ಹೆಸರು ರಮೇಶ್ ಸಾಸಾಬಳ ಅಂತ, ಡಿ ಕೃಷಿ ಕೂಲಿ ಕಾರ್ಮಿಕರ ಜಿಲ್ಲಾ ಮುಖಂಡರು.
ಸರಿ ಬಿಡು, ಮಾತಾಡ್ರಿ ಮಾತಾಡ್ರಿ ಬಿಡು, ಬರ್ರಿ ಬರ್ರಿ ಇಲ್ಲಿ ಬರ್ರಿ ಸರ್, ಒಳಗೆ ಒಳಗೆ ಬರ್ರಿ.
ಇವತ್ತಿನ ದಿವಸ ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಹಾಗೂ ಕೃಷಿ ಕೂಲಿಕಾರ ಸಂಘಟನೆಯಿಂದ ಏನು ನಾವು ಹೋರಾಟ ಮಾಡ್ಲಕತ್ತಾರ ಇವ್ರು. ಇವತ್ತಿನ ದಿವಸ ಅವರು ಎಲ್ಲ ಹೆಚ್ಚಿನ ಹೆಚ್ಚು ಯಾರು ಗ್ರಾಮೀಣ ಉದ್ಯೋಗ ಖಾತ್ರಿ ಮಾಡ್ಬೇಕಂದ್ರೆ ಹೆಣ್ಮಕ್ಳೇ ಹೆಚ್ಚಿಗೆ. ಯಾಕಂದ್ರೆ ಅವರು ಎಲ್ಲ ಮನೆ ಭಾರ ಎಲ್ಲ ಹೆಣ್ಮಕ್ಳ ಮೇಲೆ ಇರ್ತದೆ.
ಹೇಳು ಹೇಳಿ
ಹಾಂ, ಕುಡು ಗಂಡು ಇರ್ತಾರೆ, ಸಂಸಾರ ನಡೆಸ್ಕೊಂಡು ಹೋಗ್ಬೇಕಾಗ್ತದೆ. ಅಂಥದ್ರೊಳಗೆ ಅಗಾಳೆ ಹೇಳಿದ್ರಲ್ಲ ಅವರು, ನಮ್ಮ ದಾವಲ್ ಸಾಬ್ ಅವ್ರು ಹೇಳೋತ್ನಾಗ ಎಲ್ಲ ಎದ್ದು ಹೇಳ್ತಾರೆ, ಓಪನ್ ಆಗಿ ಪಿ ಡಿ ಅವ್ರು ಹೇಳ್ತಾರೆ, ಏನು ಮಾಡ್ತೀರಿ ಮಾಡ್ಕೋರಿ ಅನ್ನೋದು ನೂರಕ್ಕೆ ನೂರು ಸತ್ಯವಾದಂಥ ವಿಷಯ. ಯಾಕಂದ್ರೆ ಬೇರೆ ಕಡೆ ಎಲ್ಲ ಅದು ಟ್ರ್ಯಾಕ್ಟರ್ ಹಚ್ಚಿ ಎಲ್ಲ ಮಾಡಿ ಕಂಟಿ ಕಡೋಸ್ಕಿಸಿನ ಅವ್ರಿಗೆ ಬಿಲ್ ಕೊಡ್ತಾರೆ, ಹಾಂ, ಲಕ್ಷಗಟ್ಟಲೆ ಬಿಲ್ ಅವ್ರಿಗೆ ಕೊಡ್ತಾರೆ.
ಸರ್,
ಖರೆ ಆದ್ರೆ ಒಂದು ಮೂರು ನೂರು ನಾಲ್ಕುನೂರು ಏನು ಡೈಲಿ ಪಗಾರ ಅದ ಅದು ಕೊಡಲ್ಲ. ಹಾಂ, ಅವ್ರವ್ರು ಶಾಮೀಲಾಗಿದ್ದು ಹಂಡ್ರೆಡ್ ಪರ್ಸೆಂಟ್ ಖಚಿತ ಅನ್ಕಿಸಿ ನಾವು ಹೇಳ್ತೀವಿ. ಇವತ್ತಿನ ದಿವ್ಸ ನಾವು ಈ ಹೋರಾಟವನ್ನು ಏನದ ಅನಿರ್ದಿಷ್ಟವಾದಂಥ ಹೋರಾಟ ಅನ್ಕಿಸಿ ಹಾಕೊಂಡಿದ್ದೆವು. ಆದ್ರೆ ನಮ್ಮ ನಿನ್ನೆ ಅಣ್ಣಾರಾಯ ಏಳಗೇರಿ ಅವರಿಗೆ ಪೊಲೀಸರು ಇಲ್ಲ ಇಲ್ಲ ನೀವು ಇದು ಮಾಡತಕ್ಕದಿಲ್ಲ, ಪರ್ಮಿಷನ್ ಬೇಕು ಅನ್ಕಿಸಿನ ಈಗ ಆಶ್ವಾಸನೆ ಕೊಟ್ಟಾರ. ನಾವು ಏಳು ದಿವ್ಸ ಒಳಗೆ ಮಾಡ್ತೀವಿ ಅನ್ಕಿಸಿನ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ಲಾಕ ಬಯಸ್ತೀನಿ. ಏನಂದ್ರೆ ಏಳು ದಿವ್ಸ ಇಲ್ಲ, ನಾವು ಹದಿನೈದು ದಿವ್ಸ ಒಳಗೆ ಕೆಲಸ ಕೊಡ್ಲಿಕ್ಕಂದ್ರೆ ಮಾತ್ರ ಇವತ್ತೇ ತಹಶೀಲ್ದಾರ್ ಅವ್ರಿಗೆ ನಾವು ಇವತ್ತು ನೋಟಿಸ್ ಕೊಟ್ಟು ಹೋಗ್ತೀವಿ. ಮತ್ತು ಹದಿನೈದು ದಿವ್ಸ ನಂತರ ನಮ್ಮ ಬುತ್ತಿ ಗಿತ್ತಿ ಎಲ್ಲ ಕಟ್ಕೊಂಡು ಹಾಸಿಗೆ ಗೀಸ್ಗೆ ಗಂಟು ಗುಂಟು ಎಲ್ಲ ಕಟ್ಕೊಂಡು ಇಲ್ಲಿ ಬಂದು ಖಡಾ ಖಂಡಿತವಾಗಿ ನಾವು ಹೆಣ್ಮಕ್ಳೇ ಈ ಜಿಲ್ಲಾ ಪಂಚಾಯತ್ ಬಂದ್ ಮಾಡುವಷ್ಟು ತಾಕತ್ತು ನಮ್ಮ ಹೆಣ್ಮಕ್ಳಿಗೆ ಅದ ಈ ಸಂದರ್ಭ ಒಳಗೆ ನಾ ಹೇಳ್ಕೊಳಕ್ಕೆ ಇಷ್ಟ ಬಯಸ್ತೀನಿ. ಯಾಕಂದ್ರೆ ನಮ್ಮ ಹೆಣ್ಮಕ್ಳಿಗೆ ಇವರು ಅಷ್ಟು ಅನಕ್ಷರ ಇದ್ರೂ ಅವ್ರಿಗೆ ಮಾತಾಡುವಷ್ಟು ಧೈರ್ಯ ಬಂದದ. ಈಗ ಆಗಳ ಅಜ್ಜಿಯವ್ರು ಹೇಳಿದ್ರು ನಮ್ಗೆ ಮೂವತ್ತು ರೂಪಾಯಿ ಕೊಡ್ತಾರೆ ರೀ, ಐವತ್ತು ರೂಪಾಯಿ ಖರ್ಚು ಅಂದ್ರೆ ಸರ್ಕಾರಕ್ಕೆ ನಾವು ಇಪ್ಪತ್ತು ರೂಪಾಯಿ ಕೊಡ್ಬೇಕಂದ್ರೆ ಇದು ಎಂಥ ಹಣಿವಾರ. ಆಮೇಲೆ ಅದೇ ಏನಾರ ಭ್ರಷ್ಟಾಚಾರ ನಿಲ್ಲಿಸ್ಬೇಕು. ಮತ್ತು ನಮ್ಮ ಹೆಣ್ಮಕ್ಳು ಏನಾದಾರ ಹೆಚ್ಚಿನ ಸಂಖ್ಯೆ ಒಳಗೆ ಇದಕ್ಕೆ ಹೆಣ್ಮಕ್ಳು ಇದ್ದಿದ್ದ ಕಾರಣ ನಾವು ಹೆಣ್ಮಕ್ಳು ಬರುವಾಗ ಮಾತಾಡ್ಬೇಕಾಗ್ತದೆ. ನಾವು ಇವತ್ತಾದ್ರೂ ನಾವು ಇವತ್ತು ಸಮರ್ಪಕ ಅವ್ರು ಜಾರಿ ಮಾಡ್ಲಿಕ್ಕಂದ್ರೆ ಅವ್ರು ಏಳನೇ ತಿಂಗಳಿಗೆ ನೋಟಿಸ್ ಕೊಟ್ಟಾರ. ಏಳನೇ ತಿಂಗಳಂದ್ರೆ ಮತ್ತೆ ನೂರು ದಿವಸ ಅದು. ಹಾಂ, ಆದ್ರೂ ಅದ್ರ ಬಗ್ಗೆ ಚಕಾರ ಶಬ್ದ ಮಾತಾಡಬೇಡ್ದು ಅಂತಾರೆ. ಅದಕ್ಕೆ ನಾವು ಇವತ್ತು ಇದು ಕೊಟ್ಟು ಹೋಗ್ತೀವಿ. ಮತ್ತು ಎಲ್ಲರಿಗೂ ಕೆಲಸ ಏಳು ದಿವಸ ಒಳಗೆ ಕೊಡಲೇಬೇಕು ಅನ್ನೋದು ನಮ್ಮ ವಾದ ಅದ. ಅದು ಅಷ್ಟು ಕೊಡ್ಲಿಕ್ಕಂದ್ರೆ ಮುಂದಿನ ಹೋರಾಟ ಏನದ ಅನಿರ್ದಿಷ್ಟ ಹೋರಾಟಕ್ಕೆ ನಾವೆಲ್ಲರೂ ಸಜ್ಜಾಗ್ತೀವಿ ಅಂತ ಹೇಳಿ ನಾವು ಎರಡು ಮಾತನ್ನು ಮುಗಿಸ್ತೀನಿ.
ಇಲ್ಲೇ ಇದ್ದು ಬಿಡಾದ್ರಿ, ಕೆಲಸ ಸಿಗತನ ಇಲ್ಲೇ ಕೂತ್ ಬಿಡಾದ್ರಿ ಎಲ್ಲರೂ.
ಸುರೇಖಾ ರಜಪೂತ್, ಜನವಾದಿ ಮಹಿಳಾ ಸಂಘಟನೆ ಮುಖಂಡರು.
ಇವತ್ತು ಅದನ್ನ ಪ್ರಶ್ನೆ ಮಾಡಾಕ ಇವತ್ತು ಜಿಲ್ಲಾ ಪಂಚಾಯತಿ ನಾವು ಬಂದಿದ್ದೀವಿ. ಇವತ್ತು ಆರು ನಂಬರ್ ಫಾರಂ ತುಂಬಿ ಕೊಟ್ಟರು ಕೂಡ ಇವತ್ತಿಗೂ ಕೆಲಸ ಕೊಡಂಗಿಲ್ಲ ಅಂತಂದ್ರೆ ಏನಿದು? ಉದ್ಯೋಗ ಖಾತ್ರಿ ಕೆಲಸ ಬಂದಿದ್ದು ಯಾರಿಗಿದು? ಅದನ್ನ ಕೇಳಿಕ್ ಬಂದಿದ್ದೀವಿ. ಯಾಕಂದ್ರೆ ಇದೇ ಸಂದರ್ಭದಲ್ಲಿ ಇವತ್ತು ನಾಳೆ ಎರಡನೇ ತಾರೀಕಿನ ದಿವಸ ಉದ್ಯೋಗ ಮೇಳ ಅಂತೇಳಿ ಸರ್ಕಾರ ಮಾಡ್ಲಿಕ್ಕೆ ಹೊಂಟದ. ಇವತ್ತು ಉದ್ಯೋಗ ಯಾರಿಗೆ ಸಾಲಿ ಕಲ್ತವ್ರು ಅದಾರ, ಶಿಕ್ಷಣವಂತರಿ, ಅವ್ರಿಗೆ ಉದ್ಯೋಗ ಕೊಡಬೇಕು ಅಂತ ಒಂದು ಮೇಳ ಮಾಡಾಕತ್ತೀರಿ ಇವತ್ತು. ಅದಕ್ಕೆಲ್ಲ ಮಂತ್ರಿಗಳು ಸರ್ಕಾರ ಎಲ್ಲ ಬರಾಕತ್ತದ ನಾಳೆ ಬಿಜಾಪುರ. ಈ ಒಂದು ಕೂಲಿಕಾರರಿಗೆ ಇವತ್ತು ಕೊಡಬೇಕು, ಕೆಲಸ ಕೊಡಬೇಕು, ನೂರು ದಿವಸದ ಕೆಲಸ ಕೊಡಬೇಕು ಒಂದು ವರ್ಷದಾಗ ಅಂತೇಳಿ ಉದ್ಯೋಗ ಖಾತ್ರಿ, ಗ್ರಾಮೀಣ ಉದ್ಯೋಗ ಖಾತ್ರಿ ಗ್ಯಾರಂಟಿ ಯೋಜನೆ ಅಂತ ಹೇಳ್ಯಾರ. ಗ್ಯಾರಂಟಿಯಾಗಿ ನಾವು ನೂರು ದಿವಸ ಕೆಲಸ ಕೊಡ್ತೀವಿ ಅಂತ. ಆದ್ರೆ ಇವತ್ತಿಗೂ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ನಾವು ಎರಡೆರಡು ತಿಂಗಳಗಟ್ಲೆ ನಾವು ಆಗಲೇ ಸಿಕ್ಸ್ ನಂಬರ್ ಕೊಟ್ಟರು ಇವತ್ತಿಗೂ ಕೆಲಸ ಕೊಡಕ್ ಆಗ್ತಾ ಇಲ್ಲ. ಆ ಈಗ ಜನವರಿ ತಿಂಗಳು ಮುಗೀತಿ ಈ ವರ್ಷದ್ದು, ಮಾರ್ಚ್ ತಿಂಗಳಿಗೆ ಮಾರ್ಚ್ ಎಂಟಕ್ಕೆ ಈ ವರ್ಷದ ದಿವಸಗಳು ಮುಗಿತಾವ. ನಾವು ಏಪ್ರಿಲ್ ಏಪ್ರಿಲ್ದಾಗ ಕೊಡ್ತೀವಿ ಅಂತ ಹೇಳಕತ್ತಾರೆ ಕೆಲವು ಪಿ ಡಿ ಒಗಳು. ಏಪ್ರಿಲ್ ಅಂದ್ರೆ ಮುಂದಿನ ವರ್ಷದ್ದು, ಅದು ಮುಂದಿನ ವರ್ಷ ಕೊಡ್ಬೇಕಾದಂಥ ನೂರು ದಿವಸಗಳು. ಹಂಗಾದ್ರೆ ಈ ವರ್ಷ ಕೊಡ್ಬೇಕಾದಂಥ ನಮ್ಮ ನೂರು ದಿವಸಗಳು ಈಗ ಐವತ್ತು ಐವತ್ತೆಂಟು ದಿವಸಗಳು ಮಾತ್ರ ಉಳಿದು. ವಿ ಬಿ ರಾಮ್ಜಿ ಅಂತೇಳಿ ಏನೋ ಒಂದು ಅದು ಕಾನೂನು ತಿದ್ದುಪಡಿ ಮಾಡಿ ಇವತ್ತು ನಮ್ಮ ಕೆಲಸಗಳು ಸಿಗ್ಲಾರ್ದಂಗೆ ಇವತ್ತು ವ್ಯವಸ್ಥೆ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಅದು ನಮ್ಗೆ ವಿ ಬಿ ರಾಮ್ಜಿ ಅದೇನು ಬೇಕಾಗಿಲ್ಲ ನಮಗೆ, ಅದನ್ನು ರದ್ದು ಮಾಡ್ಬೇಕು ತಕ್ಷಣನೇ. ಅದು ರದ್ದು ಮಾಡಿ ಮೊದಲು ಹೆಂಗಿತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಅದು ಜಾರಿ ಬರಬೇಕು. ಮತ್ತು ಅದು ಜವಾಬ್ದಾರಿ ಇವತ್ತು ಅಲ್ಲಿ ಪಿ ಡಿ ಒಗಳಿಗೆ ನಾವು ಕೊಟ್ಟ ಹದಿನೈದು ದಿವಸದೊಳಗೆ ಅವ್ರು ಕೆಲಸ ಕೊಡಬೇಕು. ಆ ಒಂದು ಕಾನೂನು ಕೂಡ ಕಿತ್ತು ಹಾಕಿದ್ದಾರೆ ಇವತ್ತು. ಮತ್ತು ಆ ಯೋಜನೆ ತಯಾರು ಮಾಡುವಂತ ಜವಾಬ್ದಾರಿ ಆ ಗ್ರಾಮ ಪಂಚಾಯತ್.
ನಿಮ್ಮ ಬೇಡಿಕೆಗಳಿದೆ.
Sir okay.
ಆಯ್ತಮ್ಮ, ಆಯ್ತಮ್ಮ,
ಮಾತಾಡ್ತಾರೆ
ಒಬ್ರೊಬ್ರು ಮಾತಾಡ್ರಿ.
ಲೀಡರ್ ಬಂದಾರ ಮಾತಾಡ್ತಾರೆ.
ಆಯ್ತು, ಓಕೆ. ಎಲ್ಲ ಮುಖ್ಯಸ್ಥರ ಬೇಡಿಕೆ ನೂರು ದಿನ ಆಗಲೇಬೇಕು ಮಾರ್ಚ್ ಏಪ್ರಿಲ್ ಅಂತಿದೆ. ಸೊ ನಾವು ಅದ್ರ ಸಹಿತ ನೀವು ನಿಮ್ಮ ಕಾರ್ಮಿಕರಿಗೆ ಹೇಳಿ ಫಾರ್ಮ್ ನಂಬರ್ ಸಿಕ್ಸ್ ಇನ್ನೂ ಕೂಡಲಿ ಜಾಸ್ತಿ ನಾವು ಕೆಲಸ ಕೊಡೋ ಜವಾಬ್ದಾರಿ ನಮ್ಮದಾಗಿದೆ. ಸೊ ಒಂದೇ ಕುಟುಂಬದಲ್ಲಿ ಒಂದೇ ಜಾಬ್ ಕಾರ್ಡ್ನಲ್ಲಿರುವಂಥವ್ರು ಮೂರು ನಾಲ್ಕು ಜನ ಬಂದ್ರೂ ನಾವು ಕೆಲಸ ಕೊಡೋಕ್ಕೆ ರೆಡಿ ಇದ್ದೀವಿ. ಸೊ ಹಂಡ್ರೆಡ್ ಡೇಸ್ ನಾವು ಕೆಲಸ ಕೊಡ್ತೀವಿ. ಮೂವತ್ತು ದಿನನೂ ಕೆಲಸ ಕೊಡೋಕ್ಕೆ ರೆಡಿ ಇದ್ದೀವಿ. ಆ ಥರ ಪ್ಲಾಟ್ಫಾರ್ಮ್ ರೆಡಿ ಮಾಡ್ತಾ ಇದ್ದೀವಿ. ಏಪ್ರಿಲಿಂದ ಇದು ಇನ್ನೂ ಸೀರಿಯಸ್ ಆಗಿ ನಾವು ರೆಡಿ ಮಾಡ್ತೀವಿ. ಎಲ್ಲ ಪಂಚಾಯತಿಗೆ ಇಪ್ಪತ್ತೊಂದು ದಿನ ಅಲ್ಲ, ಮೂವತ್ತು ದಿನ ಕೆಲಸ ಕೊಡೋಕ್ಕೆ ನಾವು ರೆಡಿ ಇದ್ದೀವಿ. ಸೊ ಅದನ್ನ ನಾವು ಪ್ಲಾಟ್ಫಾರ್ಮ್ ರೆಡಿ ಮಾಡ್ತಾ ಇದ್ದೀವಿ. ನಿಮ್ಮ ಸಹಕಾರನೂ ಬೇಕಾಗ್ತದೆ, ಮಾಡೋಣ.
ಆಮೇಲೆ ಎಲ್ಲಿ ಕೆಲಸ ಕೊಡ್ತಿಲ್ಲ ಅಲ್ಲಿ ನಿರುದ್ಯೋಗ ಭತ್ಯೆ ಆದೇಶಗಳು ಏನು ಮಾಡ್ಬೇಕಂತ ಹೇಳಿದಿರಿ, ಸೊ ಅದನ್ನು ಲಿಸ್ಟ್ ಮಾಡಿಸ್ತಾ ಇದ್ದೀವಿ. ಸೊ ಅಂಥವ್ರಿಗೂ ಸಹಿತ ನಿರುದ್ಯೋಗ ಭತ್ಯೆ ಆದೇಶವನ್ನು ಮಾಡ್ತೀವಿ. ಇನ್ನೊಂದು ತಾವು ಹೇಳಿದ್ರಿ ಹೊಸ ಸ್ಕೀಮ್ ಬಗ್ಗೆ, ಜಿ ರಾಮ್ಜಿದು ಏನಾದರೂ ಮನವಿ ಇದ್ದರೆ ಸೊ ನಾನು ಅದನ್ನು ಸರ್ಕಾರಕ್ಕೆ ಕಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಆ ಈಗಾಗಲೇ ನಮ್ಮ ಇಲಾಖಾ ಸಚಿವರು ಹೇಳಿದ್ದಾರೆ, ನಿಮಗೆ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಯಾವ್ಯಾವ ಮನವಿ ಬಂದಿದ್ರೆ ಅವುಗಳನ್ನ ಕಳಿಸ್ಕೊಡಿ ಅಂತ. ಸೊ ನಿಮ್ಮ ಮನವಿಯನ್ನು ನಾವು ತಕ್ಷಣ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ. ಮತ್ತು ಉಳಿದಂತೆ ನೀವೆಲ್ಲವೂ ಹೇಳಿದಿರಿ ಬೇರೆ ಬೇರೆ ಯೋಜನೆಗಳದ್ದು, ಖಂಡಿತವಾಗ್ಲೂ ಬೇರೆ ಬೇರೆ ಯೋಜನೆ, ಮನೆ ಇಲ್ಲ ಅದು ಇದು ಇಲ್ಲ ಏನೂ ಇಲ್ಲ. ಸರ್ಕಾರದಿಂದ ಮನೆಗಳು ಎಷ್ಟು ಬಂದಿದ್ದಾವೆ, ಸೊ ರಾಜ್ಯದಲ್ಲೇ ಸೆಕೆಂಡ್ ಹೈಯೆಸ್ಟ್ ಮನೆಗಳು ನಮ್ಮ ಜಿಲ್ಲೆಗೆ ಇದ್ದಾವೆ.
ಒಂದು ನಿಮಿಷ ಮಾತಾಡ್ತೀನಿ, ಎಲ್ಲ ಮಾತಾಡ
ಸೊ ಅದನ್ನು ಸಹಿತ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ, ಪ್ರಾಮಾಣಿಕವಾಗಿ ಕೊಡೋ ಕೆಲಸವನ್ನ ಮಾಡ್ತಾ ಇದ್ದೀವಿ. Thank you ಎಲ್ಲರಿಗೂ.
ಸರ್.
ಸರ್, ಇನ್ನೊಂದ್ರಿ ಸರ್.
ಗಮನಕ್ಕೆ ತಂದೀನಿ ಸರ್.
ಹಾಂ
ಬಗಲೂರು ಪಂಚಾಯತಿ, ಆಲ್ಮೇಲ್ ತಾಲೂಕು ಬಗಲೂರು ಪಂಚಾಯತಿ ರೀ, ಮೋಟಿ ಪಂಚಾಯತಿ, ಕೊಂಡಗುಳಿ ಪಂಚಾಯತಿ ಮತ್ತು ಬಂಟ್ನೂರು ಪಂಚಾಯತಿ ಹೆಚ್ಚು ಕ್ರಿಯಾಯೋಜನೆ ಇಟ್ಕೋರಿ ಅಂತ ನಿಮ್ಮ ತಮ್ಮ ಗಮನಕ್ಕೆ ತಂದೀನಿ ಸರ್.
ಹ್ಮ್ ಹ್ಮ್
ಈಗ ಯಾಕಂದ್ರೆ ಕೆಲಸ ಮಾಡ್ಲಕ್ಕ ರೆಡಿ ಆದ್ರೆ ನಮ್ಮ ಕೂಲಿ ಕಾರ್ಮಿಕರು, ನೀವು ಹೆಚ್ಚು ಕೆಲಸ ಅಲ್ಲಿ ಇಟ್ಕೋರಿ ಅಂತ ಈಗ ನಿಮ್ಗೆ ಹನ್ನೊಂದನೇ ತಿಂಗಳದಾಗೆ ನಮ್ಮ ಮನವಿ ಕೊಟ್ಟೀನಿ ರೀ, ತಮ್ಮ ಗಮನಕ್ಕೆ ತಂದೀನಿ.
ಹ್ಮ್ ಹ್ಮ್
ತಮ್ಗೆ ಗೊತ್ತಿದ್ದ ವಿಷಯನೇ ಸರ್. ಒಂದು ಒಂದು ವಿಷಯ ರೀ, ಇಲ್ಲಿ ಮನಿ ಇಲ್ಲಾರ್ದವ್ರು ಭಾಳ ಮಂದಿ ರೀ. ಈ ಕೃಷಿ ಕೂಲಿ ಕಾರ್ಮಿಕರು ಮನಿ ಇಲ್ಲಾರ್ದವ್ರು ಭಾಳ ಮಂದಿ ರೀ. ಅವ್ರಿಗೆ ಮಾನಿಟರ್ ಮಾಡಿ ಸರ್. ಇಲ್ರಿ, ಇಲ್ಲ ಮೇಡಮ್, ಅಂದ್ರೆ ನಾ ಹೇಳಕತ್ತೀನಿ, ಮಾತಾಡ್ಬೇಡ್ರಿ.
ಅಮ್ಮ
ಮಾನಿಟರ್ ಮಾಡಿ ಸರ್. ನಾವು ಬರ್ತೀವಿ ನಮ್ಮ ಸಂಘಟನೆದಿಂದ ಆ ಪಂಚಾಯತಿ ಒಳಗ ನಾನು ಬರ್ತೀನಿ ಸರ್, ಹೆಣ್ಮಕ್ಳು ಬರ್ತಾರ. ಅವ್ರ ಪತ್ರೆ ಸೆಟ್ ಅದ, ನೀವು ಬರ್ರಿ, ಆಫೀಸರ್ ಕರ್ಕೊಂಡ್ ಬರ್ರಿ. ಪತ್ರೆ ಸೆಟ್ ಅದ, ಅವ್ರಿಗೆ ಏನ್ ಕಷ್ಟ ಅದ ಅವರು ನೀವು ಸರ್ವೆ ಮಾಡಿ ಪಾಪ ಅವ್ರಿಗೆ ಮನೆ ಹಾಕುವಂತ ವ್ಯವಸ್ಥೆ ನೀವು ಮಾಡಿ. ಯಾರ್ಯಾರು ಶ್ರೀಮಂತರಿಗೆ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಮನಿ ಹಾಕ್ತಾರ, ಹೊಳ್ಳಿ ಜಿ ಪಿ ಎಸ್ ಮಾಡ್ಲಕ್ಕ ಪಿ ಡಿ ಅವ್ರು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ತೋತಾರೆ. ಒಂದು ಜಿ ಪಿ ಎಸ್ ಮಾಡ್ಲಕ್ಕ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಜಿ ಪಿ ಎಸ್ ತೋತಾರೆ ಸರ್.
ಅಂಥವು ಯಾವ್ದು ಅದನ್ನು ಲಿಸ್ಟ್ ಕೊಡಿ, ಅವ್ರ ಮ್ಯಾಗ ಆ್ಯಕ್ಷನ್ ತಗೋತೀವಿ.
ಸರ್ ಸರ್ ಎಕ್ಸರ್ ನಮ್ಮ ಗೊಲ್ಗೇರಿ ಪಂಚಾಯತಿ ಒಳಗೆ ನಡೆದಿದೆ ಸರ್.
ಲಿಸ್ಟ್ ಕೊಡಿ, ಅವ್ರ ಮ್ಯಾಗೂ ಆ್ಯಕ್ಷನ್.
ಅವ್ರಿಗೆ ಸರ್ ನಮ್ಮ ಗೊಲ್ಗೇರಿ ಪಂಚಾಯತಿ.
ಆಮೇಲೆ ಇಲ್ಲಿ ಯಾರಿಗೆ ಮನೆ ಇಲ್ಲ, ಸೊ ಅವರು ನೀವು ಲಿಸ್ಟ್ ಮಾಡಿ, ನೀವು ನಿಮ್ಮ ಹೆಸರು, ನಿಮ್ಮ ಕುಟುಂಬದ ಮುಖ್ಯಸ್ಥರ ಹೆಸರು, ನಿಮ್ಮ ಇನ್ಸೆಲ್, ನಿಮ್ಮ ಕಾಸ್ಟ್ ಯಾವ್ದು ಬರ್ತದೆ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್, ಬ್ಯಾಂಕ್ ಪಾಸ್ಬುಕ್ ಎಲ್ಲ ಡೀಟೇಲ್ ಕೊಟ್ಟು ಇವ್ರ ಕಡೆ ಲಿಸ್ಟ್ ಕೊಡಿ.
ಹ್ಞೂ ಸರ್, ಹ್ಞೂ.
ಸೊ ಅದನ್ನು ನಾನು ಪಂಚಾಯತಿ ಶೇರ್ ಮಾಡಿ, ಸೊ ಆ ಲಿಸ್ಟ್ನಲ್ಲಿ ಅವರು ಇದ್ದರೆ ಸರ್ವೆ ಲಿಸ್ಟ್ನಲ್ಲಿ ಅವ್ರಿಗೆ ಇಮಿಡಿಯೇಟ್ ಪೇ ಮೇದೊಳಗೆ ಮನೆ ಕೊಡ್ಸಕ್ಕೆ ನೋಡ್ತೀವಿ. ಮತ್ತು ಒಂದು ವೇಳೆ ಲಿಸ್ಟ್ನಲ್ಲಿ ಇಲ್ಲ ಅಂತಂದರೆ ನಾವು ನೆಕ್ಸ್ಟ್ ಪ್ರಿಯಾರಿಟಿ ಏನು ಬರ್ತದೆ.
Audio Jungle.